ಯಾಕೆ ಗಂಟು ಬಿದ್ದೀರಿ ನೀವು?
ಮೇಲೆ.
ಹಾ,
ಬಿಜೆಪಿ ಅವರು ಸರ್ ರಾಜೀನಾಮೆ ಕೊಡ್ಬೇಕು ಮತ್ತೆ ಇವತ್ತ.
ಖಂಡಿತವಾಗಿಯೂ ವಿರೋಧ ಪಕ್ಷ ಕರ್ತವ್ಯ ತಾನು ಮಾಡ್ತಾ ಇದೆ. ಈ ವಿಚಾರದಲ್ಲಿ ಇಷ್ಟೇ ಹೇಳಿ ಬಯಸ್ತೀನಿ, ಸಿದ್ದರಾಮಯ್ಯ ಅವರಿಗೆ ಕಂಪ್ಲೇಂಟ್ ಬಂದಾಗಿನ ಸ್ಥಿತಿಗೂ ಗವರ್ನರ್ ಅಪ್ರೂವ್ ಕೊಟ್ಟಿರುವ ಸ್ಥಿತಿಗೂ ಮುಂದೆ ಹೈಕೋರ್ಟ್ ಅಬ್ಸರ್ವೇಷನ್ ಮತ್ತು ಸೆಷನ್ಸ್ ಕೋರ್ಟ್ ಅಬ್ಸರ್ವೇಷನ್ ಆದ್ಮೇಲೆ ಬಹಳಷ್ಟು ವ್ಯತ್ಯಾಸಗಳಾಗಿದೆ. ಕೋರ್ಟ್ಗಳಲ್ಲಿ ಹಲವಾರು ಹೊಸ ಅಂಶಗಳನ್ನ ಹೈಕೋರ್ಟು ಬೆಳಕು ಚೆಲ್ಲಿದೆ ಮತ್ತು ಇನ್ನೂ ಹೆಚ್ಚಿನ ಇದನ್ನು ಸೆಷನ್ ಕೋರ್ಟ್ಸ್ ಅಲ್ಲೂ ಕೂಡ ಬಂದಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಇದು ಇರುವಂತ ವಸ್ತುಸ್ಥಿತಿ. ಇನ್ನೊಂದು, ಸಿದ್ದರಾಮಯ್ಯ ಅವ್ರಿಗೆ ಅವ್ರದೇ ಆದಂತ 35 ವರ್ಷದ ಒಂದು ಸ್ಟ್ಯಾಂಡಿಂಗ್ ಇದೆ. ಅವರ ಒಂದು ಇಮೇಜ್ ಏನಿದೆ ಅದು ಉಳಿಸ್ಕೋಬೇಕಾದ್ರೆ ಅವರು ನೈತಿಕತೆಯಿಂದ ಮೆರಿಬೇಕು. ನೈತಿಕತೆಯಿಂದ ಮೆರಿಬೇಕಾದ್ರೆ ಇದು ಫ್ರೀ ಅಂಡ್ ಫೇರ್ ಇಂಕ್ವೈರಿ ಆಗಬೇಕು. ಯಾಕಂದ್ರೆ ಲೋಕಾಯುಕ್ತ ಎಷ್ಟೇ ಇಂಡಿಪೆಂಡೆಂಟ್ ಇದೆ ಅಂದ್ರೂ ಕೂಡ ಸಾಕಷ್ಟು ಹೈಕೋರ್ಟ್ ಅಬ್ಸರ್ವೇಷನ್ಸ್ ಇದೆ. ಲೋಕಾಯುಕ್ತದಲ್ಲಿ ಅಪಾಯಿಂಟ್ ಆಗುವಂತ, ಇಂಕ್ವೈರಿ ಮಾಡುವಂತ police officers, including ADGP ಇಂದ ಹಿಡಿದು CPI, PSI ವರೆಗೂ ಎಲ್ಲ ಟ್ರಾನ್ಸ್ಫರ್ಸ್ಗಳನ್ನ ಹೋಮ್ ಮಿನಿಸ್ಟ್ರಿ ಮಾಡ್ತಾರೆ. ಅಂದ್ರೆ CM ಆಫೀಸಿನಿಂದ ಆಗ್ತದೆ, IPS officers. ಈಗ ಉದಾಹರಣೆಗೆ SP Mysuru ಅವ್ನು ಟ್ರಾನ್ಸ್ಫರ್ ಮಾಡಿದ್ರೆ CM office. ಹಿಂಗಿರುವಾಗ ಫ್ರೀ ಇಂಕ್ವೈರಿ ಆಗಬೇಕು ಅಂತಂದ್ರೆ ಮತ್ತು ಅವರು ತಮ್ಮ ನೈತಿಕತೆ ಏನು ಒಂದು ಅವ್ರ ಬಗ್ಗೆ ಹೆಸರಿದೆ ಅದು ಎತ್ತಿ ಇಟ್ಕೋಬೇಕು ಅಂತಂದ್ರೆ, ಅವರು ಅದಕ್ಕೆ ದಾರಿ ಮಾಡಿಕೊಡ್ಬೇಕು ಅಂದ್ರೆ ಅವ್ರು ರಾಜೀನಾಮೆ ಕೊಟ್ಟು ಫ್ರೀ ಇಂಕ್ವೈರಿ ಮಾಡಲಿ. 3 ತಿಂಗಳಲ್ಲಿ ತಪ್ಪಿಸಿದ್ರೆ ಅಲ್ಲ ಅಂದ್ರೆ ಮತ್ತೊಮ್ಮೆ ದೊಡ್ಡ ಪ್ರಮಾಣದಲ್ಲಿ ವಾಪಸ್ ಬರಕ್ಕೆ ಅವಕಾಶ ಇದೆ.
ಅವರು ರಾಜೀನಾಮೆ ಕೊಡಲ್ಲ ಅಂತಿದ್ದಾರೆ.
ಮಾಜಿ ಯಾವುದೇ ನೈತಿಕತೆ ಇಲ್ಲ. ಗೋಧ್ರಾ ಹತ್ಯಾಕಾಂಡ ನಡೆದಾಗ ಪ್ರಧಾನಮಂತ್ರಿ ಅವರು
ಇಲ್ಲಿ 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 ಒಂದ್ ನಿಮಿಷ ಕೇಳಿ. ಇಲ್ಲಿ ಬಂದಿರೋ ವಿಚಾರ ಬಿಜೆಪಿ ಆಡಳಿತದಲ್ಲಿಲ್ಲ, ಇಲ್ಲಿ ಮೂಡ ವಿಚಾರದಲ್ಲಿ ಬಂದಿದೆ. ಅವರೇ ಹೇಳದಂಗೆ ನಾನು 40 ವರ್ಷದ ಒಂದು ದಾಖಲೆ ಇದೆ, ಅದ್ರ ವಿಚಾರ ಬಂದಿದೆ, ಅದಕ್ಕೆ ಅವ್ರು ಉತ್ತರ ಕೊಡ್ಬೇಕು. ಇನ್ನೊಬ್ಬರು ತಪ್ಪು ಮಾಡಿದಾರೆ ಅಂತ ಹೇಳಿ ನಾವು ತಪ್ಪು ಮಾಡ್ತೀವಿ ಅಂತ ಲೈಸೆನ್ಸ್ ಸಿಕ್ಕಂಗ ಅಲ್ಲ.
ಮಾಜಿ ಸ್ಪೀಕರ್ ಕೋಳಿವಾಡ ಅವರು ಕೂಡ ಅದನ್ನೇ ಹೇಳಿರುವಂತದ್ದು, ರಾಜೀನಾಮೆ ಕೊಟ್ಟು ಸಿದ್ದರಾಮಯ್ಯ.
ಇವನ್ 2 ಕೋರ್ಟ್ ವರ್ಡಿಕ್ಟ್ ಕೊಟ್ರು.
ಕಳಂಕ ತೊಳ್ಕೊಳ್ಳಿ ಅಂತ.
ಅದೇ ಕರೆಕ್ಟ್, ಅವ್ರು ಅನುಭವಿ ರಾಜಕಾರಣಿ ಇದ್ದಾರೆ, ಅದಕ್ಕೆ ಹೇಳಿದ್ದಾರೆ.
ಅಲ್ಲ, ಇವನ್ 2 ಕೋರ್ಟ್ ವರ್ಡಿಕ್ಟ್ ಕೊಟ್ರು ಅಗೇನ್ ಬಿಜೆಪಿ ಕಾಂಗ್ರೆಸ್ ಕಾನ್ಸ್ಪರೆನ್ಸಿ ಅಂತ ಮಾತಾಡ್ತಾರೆ.
ಅಲ್ಲ, ಅದು ಅದಕ್ಕೆ ನಾನು ಹೇಳೋದು, ಯಾವಾಗ ಮೊರಾಲಿಟಿ ಇಂದ ದೂರ ಹೋಗುವಾಗ ಇಂಥ ರೀಸನ್ಗಳನ್ನ, ನೆಪಗಳನ್ನ ಹೇಳಕ್ ಶುರು ಮಾಡ್ತಾರೆ.
ಅವ್ರು ರಾಜೀನಾಮೆನೇ ಕೊಡೋದಿಲ್ಲ ಅಂತಿದಾರಲ್ಲ ಸರ್.
ಈಗ ಜನಸಾಮಾನ್ಯರು ಅಪೇಕ್ಷೆ ಏನು? ಬಿಜೆಪಿ ಹೇಳ್ತಾರೆ, JDS ಹೇಳ್ತಾರೆ, ಪ್ರಶ್ನೆ ಅಲ್ಲ. ಕೋರ್ಟ್ಗಳು ಇವತ್ತು ಹೇಳಿದ್ದಾರೆ, ಕೋರ್ಟ್ಗಳ ಡೈರೆಕ್ಷನ್ ಅಲ್ಲಿ ಬಹಳಷ್ಟು ಅರ್ಥ ಇದೆ ಮತ್ತೆ ಅವ್ರು ವಕೀಲರಿದ್ದಾರೆ, ಅವ್ರಿಗೆ ಗೊತ್ತಾಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೆ.
ಮೈಕ್ರೋ ಫೈನಾನ್ಸ್ ಸರ್, ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್
ಈಶ್ವರ.
ಇದೆಲ್ಲ ಈಗ ಚರ್ಚೆ ಮಾಡಿದ್ದೇವೆ. DC ಅವರು ಅದನ್ನ ಮಾನಿಟರ್ ಮಾಡೋದಕ್ಕೆ ಕ್ರಮ ತೆಗೆದುಕೊಳ್ತಾರೆ. ಅವ್ರ ರಿಜಿಸ್ಟ್ರೇಷನ್ ಇಂದ ಹಿಡಿದು ರಿಪೋರ್ಟ್ಸ್.